ನಿಲ್ಲಿಸಿದ್ದೀವಿ. ಇಲ್ಲಿ ನೋಡಿ ವ್ಯೂ ಹೆಂಗಿದೆ.
ಸ್ನೇಹಿತರೆ, ಮದುವೆ ಇರೋದು ಪ್ರಸನ್ನದು, ಆದರೆ ನಾವಿಲ್ಲಿ ಫೋಟೋ ಶೂಟ್ ಮಾಡಿದ್ವಿ. ಹೆವಿ ಅಂದರೆ ಹೆವಿ ಗಿಚ್ಚು ಫೋಟೋ ಬಂದವು. ಒಂದೆರಡು ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ. ಮತ್ತು ಹೆಂಗೊಂದು ಒಂದು ಮ್ಯಾಗ ಟಾಪಿಂದ ಯಾವ ಥರ ಬರುತ್ತೆ ಅಂತ ಒಂದು ಟೈಮ್ ಲ್ಯಾಪ್ಸ್ ಮಾಡಿದ್ದೀನಿ, ಮತ್ತೊಂದು ವ್ಯೂ ಕ್ಯಾಪ್ಚರ್ ಮಾಡಿದ್ದೀನಿ. ಅದು ಟೈಮ್ ಲ್ಯಾಪ್ಸ್ ನೋಡ್ಕೊಂಬನ್ನಿ. ರೈಡ್ ಸ್ಟಾರ್ಟ್ ಮಾಡೋಣ, ಹಂಗೆ ಕಂಟಿನ್ಯೂ ಮಾಡೋಣ. ಇವಾಗ ಡೌನ್ ಆರಾಮಾಗಿ ಹೋಗ್ಬಿಡುತ್ತೆ, ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಟೈಮ್ ಆಲ್ಮೋಸ್ಟ್ ಈಗ ಒಂದು 8:30 ಆಯಿತು. ಇವಾಗ ನೋಡಿ ಇರೋದು ಬೆಳಗ್ಗೆ ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಇತ್ತು, ಆರಾಮಾಗಿದ್ವಿ. ಇವಾಗ ಎಲ್ಲ ರೈಡಿಂಗ್ ಎಲ್ಲ ಹಾಕೊಂಬಿಟ್ಟಿದ್ವಿ. ಇವಾಗ ಬಿಸಿಲು ಸ್ಟಾರ್ಟ್ ಆಯಿತು, ಹೊಡಿತೆ ಫುಲ್ಲು ಸೆಕೆ. ಹೆಂಗೆ ನೀರು ಕಿತ್ತಂದರೆ ಫುಲ್ಲು ನೀರು ಕಿತ್ತತ್ತೆ ಇವಾಗ ಮೈಯಲ್ಲಿ. ಇವಾಗ ನೋಡಿ ಸ್ನೇಹಿತರು, ನಿಮ್ಗೆ ಏನಾದ್ರು ವ್ಯೂ ಕಾಣಿಸ್ತಿದೆ ನೋಡಿ, ಇಲ್ಲಿ ಹೆಂಗೆ ಕಾಣ್ತಾ ಇದೆ ನೀಟಾಗಿ. ಇದು ಜಾಸ್ತಿ ತನಕ ಗೊತ್ತಿಲ್ಲ ಅನ್ಕೊಂತೀನಿ, ಏನು ಜಾಸ್ತಿ ಇಲ್ಲ ಸ್ನೇಹಿತರೆ. ನೀವು ಹೊಸದು ಅದ್ಯಾವುದು ಒಂದು ವಿಲೇಜ್ ಬಂತಲ್ಲ, ಆ ವಿಲೇಜಿಂದ ನೀವು ಸ್ವಲ್ಪ ಮುಂದೆ ಬಂದರೆ ವಾಣಿ ವಿಲಾಸ ಸಾಗರ ಅಂತ ಒಂದು ನಿಮ್ಗೆ ಲೆಫ್ಟ್ ರೂಟ್ ಹೋಗುತ್ತಲ್ಲ, ಆ ರೂಟ್ಗಿಂತ ಸ್ವಲ್ಪ ಮುಂದೆ 1 ಕಿಲೋಮೀಟ್ರ್ ಬಂದರೆ ನೀವು ರೈಟ್ ತೊಗೋಬೇಕಷ್ಟೇ. ಒಂದು ಆಫ್ ರೋಡ್ ಕಾಣುತ್ತೆ ನಿಮಗೆ, ಮತ್ತೆ ಬೇರೆ ಯಾವುದೂ ರೋಡ್ ಇಲ್ಲ. ಅದೊಂದು ಫಸ್ಟ್ನೇ ಆಫ್ ರೋಡು. ಆ ಆಫ್ ರೋಡ್ ಒಂದೇ ನೀವು ಟ್ರೇಸ್ ಔಟ್ ಮಾಡ್ಕೊಂಬಂದರೆ ಈ ಫುಲ್ ಈಗ ನಿಮ್ಗೆ ಹಂಗೂ ಆ ರೋಡ್ ಗೊತ್ತಾಗಿಲ್ಲ ಅಂದರೆ ಈ ಒಂದು ವಿಂಡ್ ಮಿಲ್ಸ್ ಪ್ಯಾನ್ಸ್ ಇದಾವಲ್ಲ, ಈ ಪ್ಯಾನ್ಸ್ ಇರೋ ಬೆಟ್ಟ ರೋಡ್ ನೋಡ್ಕೊಂಬಂದರೆ ಸಾಕು ನೀವು. ಬೇರೆ ಯಾವ ಬೆಟ್ಟಕ್ಕೆ ಹೋಗ್ಬೇಡಿ. ಇವು ಏನು ಪ್ಯಾನ್ ಇದ್ದಾವೆ ವಿಂಡ್ ಮಿಲ್ಸ್ ಪ್ಯಾನು, ಈ ಬೆಟ್ಟಕ್ಕೆ ಬನ್ನಿ. ಈ ಪ್ಯಾನ್ ಬೆಟ್ಟಕ್ಕೆ ಬಂದರೆ ಸಾಕು, ನೀವು ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಮುಂಚೆ ತುಂಬ ಅಂದರೆ ತುಂಬ ಕಲ್ಲು ಎದ್ದು ಬಿಟ್ಟಿದ್ವು, ರೋಡ್ ಭಾರಿ ಕಷ್ಟ ಇತ್ತು, ಸ್ವಲ್ಪ ಆಫ್ ರೋಡ್ ಟಪ್ಪಿತ್ತು. ಇವಾಗ ಏನಿಲ್ಲ, ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದಾರೆ ಇವರು. ಇಲ್ಲಿ ಯಾರು ಮೇಂಟೆನೆನ್ಸ್ ಮಾಡ್ತಾರೆ ಅವ್ರು ಬರ್ತಾರೆ ಅನ್ಸುತ್ತೆ ಇದು. ಅದು ಬಿಟ್ಟರೆ ಇಲ್ಲಿ ಯಾರು ಬರಲ್ಲ ಅನ್ಕೊಂತೀನಿ. ಒಬ್ಬೊಬ್ಬರೇ ಟ್ರೈ ಮಾಡೋಕೆ ಹೋಗ್ಬೇಡಿ. ಏನಾದರೂ ನೀವು ಆಫ್ ರೋಡ್ ಮಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಏನು ಬಿದ್ದರೆ ಅಂದರೆ ನಿಮ್ಗೆ ಬಸಕ್ಕಿಲ್ಲಿ ಯಾರೂ ಇರೋಲ್ಲ. ಯಾಕಂದರೆ ನೀವು ಮೇಂಟೆನೆನ್ಸ್ನವ್ರು ಅವ್ನು ಬರ್ತಾರೆ, ಅದು ಬಿಟ್ಟರೆ ಬೇರೆ ಯಾರು ಬರಲ್ಲ ಇಲ್ಲಿ. ಒಂದು ಟೀಮ್ ಬನ್ನಿ, ಚೆನ್ನಾಗಿರುತ್ತೆ. ಸ್ಲೋ ರೈಡ್ ಮಾಡ್ತಾರೆ ಅಂದರೆ ಸ್ವಲ್ಪ ರಿಸ್ಕ್.
ಒಡ್ಡೆ ಒಂಬತ್ತು ನೋಡ್ರಿ ಅಲ್ಲಿ ನಮ್ಮ ಹುಡುಗ ಫುಲ್ ಧೂಳು ಧೂಳು ಎಬ್ಸ್ಕೊಂಡು ಹೋಗ್ಬಿಟ್ಟ. ನಾವೇನು ಕಮ್ಮಿ, ನಾವು ಹೊಡೆಯೋನ್ ಬನ್ನಿ, ನಾವು ಚಚ್ಚಣ. ಇಡಿ ಇಡಿ ಇದು ಆಫ್ ರೋಡ್ ಥ್ರಿಲ್ ಅಂದರೆ. ಹಿಂದೆ ಟಾಪ್ ಬಾಕ್ಸಲ್ಲಿ ಬರೇ ಇವು ಏನಂದರೆ ಇದು ಗೋಪುರ ಬ್ಯಾಟ್ರೀಸು ಮತ್ತು ಸ್ವಲ್ಪ ಸೆಲ್ಫಿ ಸ್ಟಿಕ್ಸು ಇವು ಅಷ್ಟೇ ಇದ್ದಾವೆ. ಹಿಂಗಾಗಿ ತಕ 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 ಕುಣಿತಾ ಇದ್ದಾವೆ. ಏನಂದ್ರೆ ಏನಿಲ್ಲಲ್ಲ, ಏನಾರು ಇದ್ರೆ ಏನು ಅನ್ಸಲ್ಲ. ಫುಲ್ ಧೂಳು ಮಗ ಧೂಳು. ಸಂಡೂರು ನೆನಪಾಗ್ತಾ ಇದೆ ಇದು ನೋಡ್ಬಿಟ್ರೆ. ಸಂಡೂರು ಹಂಗೆ ಇತ್ತು, ಫುಲ್ ಧೂಳು ಅಂದ್ರೆ ಧೂಳು. ಅಂದ್ರೆ ಅಲ್ಲಿ ಕೆಂಪಿತ್ತು, ಇಲ್ಲಿ ಸ್ವಲ್ಪ ಇಲ್ಲ. ಅದಂತೂ ನೆಕ್ಸ್ಟ್ ಲೆವೆಲ್ ಗುರು ಸಂಡೂರು. ನೋನು ಬರೇ ಆಫ್ ರೋಡ್ಸಲ್ಲಿ ಏನಿಲ್ಲ, ಬರೀ ಧೂಳು. ಅದೊಂದು ಸತಿ ಮಾನ್ಸೂನ್ ಟ್ರೈ ಮಾಡ್ಬೇಕು ಅನ್ಕೊಂಡಿವಿ, ಅದು ನೋಡ್ಬೇಕು. ನಾವು ಹೋಗಿದ್ದು ಸ್ವಲ್ಪ ಆ ಟೈಮಲ್ಲಿ ಮಳೆ ಇದ್ದಿಲ್ಲ, ಸ್ವಲ್ಪ ಸಮ್ಮರ್ ಸ್ಟಾರ್ಟ್ ಆಗಿತ್ತು. ಮಾನ್ಸೂನಲ್ಲಿ ನೋಡ್ಬೇಕಾದ್ರೆ ಯಾವ ಥರ ಇರುತ್ತಂತ, ಫುಲ್ಲು ಗ್ರೀನರಿ ಆಗಿರುತ್ತೆ. ಒಂಥರ ಲೈಕ್ ಚಿಕ್ಕಮಗಳೂರು ಥರ ಅಂದ್ಕೊಳ್ಳಿ ಸ್ವಲ್ಪ ನೋಡೋಕ್ಕೆ. ಟಾಪ್ ಹಾಕಿ ಹಾಕೊಂಡಿದ್ದೀವಿ, ಸ್ವಲ್ಪನೂ ಭಯ ಇಲ್ದಂಗೆ ಹೋಗ್ತಾ ಇದೀವಿ. ಬಿದ್ದರೆ ಎಲ್ಲ ಊಷ್ಟು. ಚಚ್ಕೊಂಬಂದ್ವಿ ಗುರು ಫುಲ್ಲು. ಹತ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಟೈಮ್ ತೊಗೊಂಡ್ವಿ, ಸ್ಲೋ ಹೋದ್ವಿ. ಬರ್ಬೇಕಾದ್ರೆ ನೋಡಿ ಹೆಂಗೆ ನುಗ್ತಾವನೆ ಹುಡುಗ, ನುಗ್ಗಿಸ್ತಾ ಇದೆ ನುಗ್ಗಿಸ್ತಾ ಇದೆ ನುಗ್ಗಿಸ್ತಾ ಇದೆ ಅಷ್ಟೇ. ದುಡ್ಡು ಮಗ ಧೂಳ್, ದಿಮಕ ದಿಮಕ ಧೂಳ್. ಆಫ್ ರೋಡಲ್ಲಿ ಓಡ ಓ ಆಫ್ ರೋಡಲ್ಲಿ ಓಡ ಓಡೆ ಮಜನೇ ಬೇರೆ. ಏನಂದರೆ ಹ್ಯಾಂಡ್ಲು ಎಷ್ಟು ಗಟ್ಟಿಯಾಗಿ ಹಿಡ್ಕೊಂತೀರ ಅಷ್ಟು ಆಫ್ ರೋಡಲ್ಲಿ ನಿಮ್ಗೆ ಏನಾಗಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆ ಹ್ಯಾಂಡ್ಲು ನೀವು ಲೂಸಾಗಿ ಹಿಡ್ಕೊಬಾರ್ದು. ಇವಾಗ ನೋಡಿದ್ರೆ ನೀವು ಕ್ಯಾಮ್ರಾ ಕ್ಯಾಪ್ಚರ್ ಆಗಿದೆ ಅನ್ಕೊಂತೀನಿ, ಗೊತ್ತೀನಿ ಅನ್ಕೊಂತೀನಿ. ಒಂದು ಕಲ್ಲು ಹತ್ತಿ ಮುಂದೆ ಟೈರ್ಗೆ ಸೇಕಾಯ್ತು. ನಾ ಹ್ಯಾಂಡ್ಲ್ ಗಟ್ಟಿಗೆ ಹಿಡ್ಕೊಂಡಿದ್ದಕ್ಕೆ ಏನಂದ್ರೆ ಏನೂ ಆಗಲಿಲ್ಲ. ಮೇನ್ ರೋಡಿಗೆ ಬಂದ್ವಿ. ಸ್ನೇಹಿತರೆ, ನಿಮಗೆ ಲೊಕೇಶನ್ ಗೊತ್ತಾಗುತ್ತಲ್ಲ ನೋಡಿ, ಎಂಟ್ರೆನ್ಸ್ ನೋಡ್ಕೊಂಬಿಡಿ. ನಿಮಗೆ ಪ್ಯಾನ್ ಇದೆಯಲ್ಲ, ಆ ಪ್ಯಾನ್ ಇರೋ ಗುಡ್ಡನೇ ಆ ಮುಂದ್ಗಡೆನೇ ಒಂದು ರೋಡ್ ಕಾಣುತ್ತೆ ನಿಮಗೆ. ಆ ರೋಡಿಂದ ಹೋಗ್ಬೇಕು ನೀವು. ಈ ಟರ್ನಿಂಗ್ ಇದೆ ನೋಡಿ ಸ್ನೇಹಿತರೆ, ಈ ಟರ್ನಿಂಗು ಜಾಸ್ತಿ ದೂರ ಏನಿಲ್ಲ. ನೀವು ವಾಣಿ ವಿಲಾಸ ಸಾಗರ ಒಂದು ಲೆಫ್ಟ್ ರೂಟು ಏನು ಹೋಗುತ್ತೆ, ಅದಕ್ಕಿಂತ ಸ್ವಲ್ಪ ಮುಂದೆ ಬಂದರೆ ನಿಮ್ಗೊಂದು ಲೆಫ್ಟಲ್ಲೇ ಆಫ್ ರೋಡ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನೀವು ಹೋಗ್ಬೇಕು ನೀವು. ಈಗ ನಾವೇನು ಒಂದು ಅಲ್ಲಿ ಪ್ಯಾನ್ಸ್ ಕಾಣ್ತಾ ಇದ್ದೇವೆ, ಅಲ್ಲಿ ಹೋಗಿದ್ದು ನಾವು, ಫುಲ್ ಟಾಪ್ ಸೈಡ್ ಹೋಗಿದ್ದು ನಾವು. ಈಗ ಒಳ್ಳೆ ಅದ್ರ ಕೆಳಗೆ ಏನಿಲ್ಲ, ವಾಣಿ ವಿಲಾಸ ಸಾಗರ ಏನಿದೆ ಅದು ಅಪೋಸಿಟ್ ಕಾಣ್ತಾ ಇರೋ ಟಾಪ್ ವ್ಯೂ ಪಾಯಿಂಟ್ಗೆ ಹೋಗಿದ್ದು ನಾವು.
ಇದು 8:30 ಸ್ನೇಹಿತರು ಓಪನ್ ಆಗೋದು. ಓ, ವಾಟರ್ಸ್ ಏನೋ ಓಪನ್ ಮಾಡಿದಾರೆ ಅನ್ಸುತ್ತೆ. ಗೇಟನ್ನು ಓಪನ್ ಮಾಡಿರ್ಬೇಕು. ನೀರು ಹೋಗ್ತಾ ಇದೆ. ಓ, ಪ್ರವಾಸಿಗರೆಲ್ಲ ಬಂದಿದ್ದಾರೆ, ಪರವಾಗಿಲ್ಲ. ಏನಕ್ಕೆ ಈ ಥರ ನೋಡ್ತಾ ಇದ್ದಾರೆ ಅಮ್ಮ ಅಂತ ಗೊತ್ತಾಗ್ತಿಲ್ಲ. ಓ, ಮಾರಮ್ಮ ದೇವಸ್ಥಾನ ಇದೆ. ಅಲ್ಲೊಂದು ವಿಲೇಜಲ್ಲಿ ನಾವು ಟೀ ಕುಡಿಬೇಕಾದ್ರೆ ಅಲ್ಲಿ ಟೆಂಪಲ್ ಇದೆ ಅಂತ ಹೇಳಿದ್ರಲ್ಲ, ಇದೇ ಟೆಂಪಲ್ ನೋಡಿ, ಕಣಿವೆ ಮಾರಮ್ಮ ಸ್ಟ್ಯಾಚು ಇದೆ ಯಾರ್ದೋ ಅಲ್ಲಿ, ನೋಡೋಣ ಆಮೇಲೆ. ಪ್ರವಾಸಿ ಮಂದಿರ ಇನ್ನು 500 ಮೀಟರ್ಸ್ ಇದೆ. ಇನ್ನು ಗೇಟ್ ಕ್ಲೋಸ್ ಇದೆ, ಇನ್ನೂ ಓಪನ್ ಆಗಿಲ್ಲ. ಬೈಕ್ ಒಳಗೆ ಬಿಡೋದು ಅನ್ಸುತ್ತೆ ಸ್ನೇಹಿತರೆ. ಇಷ್ಟೇ, ಇಲ್ಲಿಗೆ ಲಾಸ್ಟ್. ಎಷ್ಟು ಗಂಟೆ ಓಪನ್ ಇದು? ಹಾಂ, ಇನ್ನೂ ಆಗಿಲ್ಲಲ್ಲ?
ಇಲ್ಲಿ ಬಿಡ್ತಿಲ್ಲ ಅನ್ಸುತ್ತೇನಪ್ಪ.
ಹಾಂ,
ಇಲ್ಲಿ ಬಿಡ್ತಿಲ್ಲ ಅನ್ಸುತ್ತೆ.
ಮತ್ತೆ ಎಲ್ಲಿ ಬಿಡ್ತಾರೆ?
ಮುಂಚೆ ಅಲ್ಲಿ ಬಿಡ್ತಾ ಇದ್ರು, ಕ್ಲೋಸ್ ಮಾಡಿದ್ದಾರಲ್ಲ.
ಯಾರು ಇಲ್ಲ ಇಲ್ಲಿ ಕೇಳೋಣ ಅಂದರೆ. ಏನು ಹಂಗೇನು ರಿಸ್ಟ್ರಿಕ್ಟೆಡ್ ಏರಿಯಾನ ಅಲ್ಲ ಇದು, ಬಿಡ್ತಾರೆ.
ಬಿಡ್ತಾರೆ, ಅಲ್ಲಿರುವಂತೆ ನಮ್ಮ ಮೇಲಕ್ಕೆ ಹತ್ತಿ ಬರೋಕ್ಕೆ.
ಎಲ್ಲಿ?
ಅಲ್ಲಿ ಇನ್ನೊಂದು ಎಂಟ್ರೆನ್ಸ್ ಇರ್ಬೇಕು ತಾನೆ. ಇಲ್ಲ, ಇಲ್ಲೇ ಬರ್ತಿದ್ದು ಮೇಲಕ್ಕೆ.
ಹಾಂ, ಯಾರೂ ಇಲ್ಲ ಇಲ್ಲಿ ಸ್ನೇಹಿತರೆ. ಕ್ಯಾಶುವಲಾಗಿ ಎಲ್ಲರೂ ಇಲ್ಲಿಗೆ ಬರೋದಿದೆ ಎಂಟ್ರೆನ್ಸ್ಗೆ. ಇನ್ನೊಂದು ಎಂಟ್ರೆನ್ಸ್ ಇದೆ, ಅಲ್ಲಿ ಏನಾದ್ರು ಬಿಡ್ತಾರೆ ಅಂತ ಗೊತ್ತಿಲ್ಲ.
ಇಲ್ಲ ಬರೋದು.
ಹಾಂ,
ಪ್ರವಾಸಿ ಮಂದಿರ ಅಂತ ಇದೆ.
ಪ್ರವಾಸಿ ಮಂದಿರ ಸ್ನೇಹಿತರೆ ಇದು. ಇಲ್ಲಿಂದ ಎಂಟ್ರೆನ್ಸ್ ಇರೋದು. ಇಲ್ಲಿ ಯಾರು ಕಾಣ್ತಾ ಇಲ್ಲ ಕೇಳೋಣ ಅಂದರೆ.
ಅಲ್ಲಿ ಕೆಳಗಿಂದ ಒಂದು
ಇದೆಯಾ?
ನೋಡೋಣ, ಅಲ್ಲಿ ಕೇಳೋಣ.
ಹಾಂ, ಕೆಳಗೆ ಇನ್ನೊಂದು ರೂಟ್ ಇದೆ ಸ್ನೇಹಿತರೆ, ಅಲ್ಲಿಂದ ಹೋಗೋಣ. ಇಲ್ಲಿ ಯಾರೂ ಇಲ್ಲ ಇಲ್ಲಿ ಸ್ನೇಹಿತರೆ. ಇಲ್ಲಿ ಫುಲ್ ಟಾಪಲ್ಲಿ ಬಂದಿದ್ದೀವಿ ನಾವು. ಇಲ್ಲಿ ಗೇಟ್ ಕ್ಲೋಸ್ ಆಗಿದೆ. ಇನ್ನೊಂದಿದೆ ಕೆಳಗಡೆ ಸ್ವಲ್ಪ, ಅಲ್ಲಿಂದ ಹೋಗೋಣ. ಎಂಟ್ರೆನ್ಸ್ ಇಲ್ಲಿ ಯಾರೂ ಇಲ್ಲ, ಯಾರನ್ನ ಕೇಳೋಣ ಅಂದರೆ ಅಲ್ಲಿ ಇನ್ನೊಂದು ಎಂಟ್ರಿ ಇದೆ, ಅಲ್ಲಿಂದ ಹೋಗೋಣ.
ಸ್ನೇಹಿತರೆ, ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಹೋಗೋಣ. ಅಲ್ಲಿ ಹೋಗಿ ಕೇಳ್ಕೊಂಬರೋಣ ಯಾರನ್ನಾದ್ರು. ಆ ಟೆಂಪಲ್ ಒಂದು ಹೋಗ್ಬೇಕು, ಆಮೇಲೆ ಒಳ್ಳೆ ಹೋಗೋಣ. ಸ್ನೇಹಿತರೆ, ಅಲ್ಲೇ ಮಾರಿಕಾಂಬ ಟೆಂಪಲ್ ಹತ್ರ ಗಾಡಿ ಹಾಕ್ಬಿಟ್ಟು ಮೇಲೆ ಹೋಗ್ತಾ ಇದ್ವಿ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಒಂದು ಪ್ರವಾಸ ಮಂದಿರ ಅಂತ ಇದೆ. ಅಲ್ಲಿ ಯಾರು ಇದ್ದಿಲ್ಲ, ಗೇಟ್ ಕ್ಲೋಸ್ ಆಗಿತ್ತು. ಅದಕ್ಕೆ ಇಲ್ಲಿ ಇವಾಗ ಇನ್ನೊಂದು ಮಾರಿಕ ಟೆಂಪಲ್ ಇರ್ತಿದೆಯಲ್ಲ, ಇಲ್ಲಿಂದ ಬಂದಿದ್ದೀವಿ. ಗೇಟ್ ಓಪನ್ ಮಾಡ್ರ ಅನ್ಸುತ್ತೆ ಮಗ.
ಓಪನ್ ಐತೆ.
ಗೇಟ್ ಓಪನ್ ಮಾಡಿದ್ದಾರೆ, ನೀರು ನೋಡಿ ಹೆಂಗೆ ಹೋಗ್ತಾ ಇದೆ. ಸ್ನೇಹಿತರೆ, ಅಲ್ಲಿ ನಿಮಗೆ ವಿಂಡ್ ಮಿಲ್ಸ್ ಇದು ಫ್ಯಾನ್ಸ್ ಕಾಣ್ತಾ ಇದೆ. ನಾವು ಅಲ್ಲಿಂದನೇ ಬಂದು ಅಲ್ಲಿ ಹೋಗಿದ್ವಿ, ಆವಾಗಲೇ ಹೋಗಿದ್ವಿ ವ್ಯೂ ಪಾಯಿಂಟು, ಅಲ್ಲೇ ಹೋಗಿದ್ದು ನಾವು. ಇವಾಗ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ. ಸ್ನೇಹಿತರೆ, ಈ ಒಂದು ಡ್ಯಾಮ್ನ ವೇದಾವತಿ ನದಿಗೆ ಅಡ್ಡ ಕಟ್ಟ್ಯಾರ. ಮತ್ತೇನಪ್ಪ ಅಂದ್ರೆ ಏನಿದೆ ಈ ಒಂದು ನದಿ, ಇದನ್ನು 1897ರಿಂದ 1907ರವರೆಗೆ ಅಂದರೆ ಒಂದು 10 ವರ್ಷ ಸುಮಾರು ಟೈಮ್ ತೊಗೊಂಡು ಕಟ್ಸ್ಯಾರ. ಏನಕ್ಕೆ ಕಟ್ಸ್ಯಾರಪ್ಪ ಅಂದ್ರೆ ಈ ಡ್ಯಾಮ್ ಏನಕ್ಕೆ ಕಟ್ಸ್ಯಾರ ಅಂದ್ರೆ, ಈ ಡ್ಯಾಮ್ ನಮ್ಗೆ ಕಟ್ಸಿದ್ದು ಬಂದ್ಬಿಟ್ಟು ನಮ್ಮ ಮೈಸೂರಿನ ಕೃಷ್ಣರಾಜ ಬಹದ್ದೂರ್ ಒಡೆಯವರು ಕಟ್ಸಿರೋದು. ಅವರು ಅವರ ತಾಯಿ ಕೆಂಪಮ್ಮ ಅವರು ಸ್ಮರಣಾರ್ಥವಾಗಿ ಒಂದು ನೆನಪಿಗೋಸ್ಕರ ಈ ಡ್ಯಾಮ್ನ ಕಟ್ಸ್ಯಾರ ಸ್ನೇಹಿತರೆ. ಮತ್ತು ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ತುಂಬ ಅಂದ್ರೆ ತುಂಬ ಫಿಲಿಮ್ ಶೂಟಿಂಗ್ಗಳು ಆಗಿದಾವೆ, ನೀವು ನೋಡಿರ್ಬೋದು. ನಮ್ಮ ಕಿಚ್ಚ ಸುದೀಪ್ ಅವ್ರದ್ದು ಹುಚ್ಚ ಫಿಲಿಮ್ದು ಒಂದು ಉಸಿರೇ ಉಸಿರು ಸಾಂಗ್ ಇಲ್ಲೇ ಶೂಟಿಂಗ್ ಆಗಿದೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಒಂದು ಡ್ಯಾಮ್ನ ನೀವು ಮೇಲ್ಗಡೆ ಟಾಪ್ ವ್ಯೂ ಅಂತಾರಲ್ಲ, ಆ ಟಾಪ್ ವ್ಯೂ ಮೇಲ್ಗಡೆ ನೀವು ಏನಾದ್ರು ನೋಡಿದ್ರಂದರೆ ಇದು ಒಂಥರ ಇಂಡಿಯನ್ ನಕ್ಷೆ ಥರ ಕಾಣುತ್ತೆ ಸ್ವಲ್ಪ ನೋಡೋಕ್ಕೆ. ಇದು ನೋಡಿ, ಆ ಟೈಮಲ್ಲಿ ಇದನ್ನು ಯಾವ ಥರ ತಲೆ ಓಡಿಸಿ ಕಟ್ಸಿದಾರೆ ಅಂತ ನಾವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಈ ವರ್ಷ ಸ್ವಲ್ಪ ಸಮ್ಮರ್ ಇರೋದ್ರಿಂದ ಯಾರೂ ತುಂಬ ಬಂದಿಲ್ಲ ಇಲ್ಲಿ, ಏನು ಯಾರೂ ಬಂದಿಲ್ಲ ಪ್ರವಾಸಿಗರು. ಮಿಕ್ಕಿ ಟೈಮಲ್ಲೆಲ್ಲ ಇಲ್ಲಿ ನೋಡ್ಬೋದು ನೀವು, ಮಾನ್ಸೂನ್ ಟೈಮಲ್ಲಿ ತುಂಬ ಅಂದರೆ ತುಂಬ ರಶ್ ಇರುತ್ತೆ ಸ್ನೇಹಿತರೆ. ಇವಾಗೆಲ್ಲ ಡ್ಯಾಮ್ ಮ್ಯಾಗ ವಾಣಿ ವಿಲಾಸ ಸಾಗರ ಡ್ಯಾಮ್ ಎಲ್ಲ ನೋಡ್ಕೊಂಬಂದ್ವಿ. ಅದು ಏನಂದ್ರೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ವಿ. ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಓಪನ್ ಇರುತ್ತೆ. ಸ್ವಲ್ಪ ಹೋಗೋಕ್ಕಿಂತ ಮುಂಚೆ ಯಾರಾದರೂ ಇಲ್ಲಿ ಮೇಂಟೆನೆನ್ಸ್ ಅವ್ರು ಇದ್ದಾರೆ, ಅವ್ರನ್ನ ಮಾತಾಡ್ಕೊಂಡು ಹೋಗಿ, ಹಂಗೆ ರಿಸ್ಕ್ ತಗೊಂಡು ಹೋಗಬೇಡಿ. ಯಾಕಂದರೆ ಅದು ಇವಾಗ ಮುಂಚೆ ಬಿಡ್ತಾಯಿದ್ರು, ಏನೋ ರಿಸ್ಟ್ರಿಕ್ಟ್ ಇದೆ ಅಂತೆ, ಪರ್ಮಿಷನ್ ತೊಗೊಂಡು ಹೋಗಿ, ಯಾರು ವಿತೌಟ್ ಪರ್ಮಿಷನ್ ಹೋಗಬೇಡಿ. ಹಾಗೆ ಪಕ್ಕದಲ್ಲಿ ಒಂದು ಮಾರಿಕಾಂಬ ದೇವಸ್ಥಾನ ಇದೆ. ಇದು ಶುಕ್ರವಾರ, ಇದು ಮಾರಿಕಾಂಬ ವಾರ ಅಂತೆ. ಇವತ್ತು ನಾವು ಕರೆಕ್ಟ್ ಶುಕ್ರವಾರ ಬಂದಿರೋದಕ್ಕೆ ಇಲ್ಲಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇವಾಗ ಇಲ್ಲಿಂದ ಸೀದಾ ಹಿರಿಯೂರು ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಫ್ರೆಂಡ್ದು ಮದುವೆ ಜಾಯ್ನ್ ಆಗ್ತೀವಿ. ಇವಾಗ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಹೋಣ.
ಮುಂದೆ ನೀರು ಹರಿಯುತ್ತಲ್ಲ, ಅಲ್ಲೊಂದು ಟಾಪು.
ಹಾಂ ಹಾಂ ನಡಿ.
ಇಲ್ಲಿಂದ ಸ್ನೇಹಿತರೆ ಶ್ರೀ ಹಿರಿಯೂರಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು, ನಮ್ಮ ಮದುವೆ ಆಲ್ರೆಡಿ ಟೈಮ್ ಆಗೋಯ್ತು, 10 ಗಂಟೆ ಆಗೋಯ್ತು. ಇನ್ನೂ ನಾಷ್ಟ ಏನೂ ಮಾಡಿಲ್ಲ. ತುಂಬ ಆದರೂ ತುಂಬ ಹಸಿವಾಗ್ತಾ ಇದೆ. ಬೆಳಗ್ಗೆ ಒಂದು ಕಾಫಿ ಕುಡಿದಿದ್ದು ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಇವಾಗ ಸೀದಾ ಹಿರಿಯೂರಿಗೆ ಹೋಗಿ ಸ್ವಲ್ಪ ರೂಮ್ಗೆ ಹೋಗಿ ಲಾಡ್ಜ್ಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಮದುವೆಗೆ ಜಾಯ್ನ್ ಆಗೋಣ. ನಮ್ಮ ಮದುವೆ ಗಂಡು ಏನು ಮಾಡ್ತಾಯಿದ್ದಾನೆ ಗೊತ್ತಿಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ಒಂದು ಫೋನು ಮಾಡಿಲ್ಲ, ಯಾಕಂದ್ರೆ ಫುಲ್ ಬಿಸಿ ಇರ್ತಾನೆ ಹುಡುಗ. ನಾವು ಫೋನ್ ಮಾಡೋಕ್ಕೋಗಿಲ್ಲ. ಆರಾಮಾಗಿ ಅವನ್ನೆಲ್ಲ ಮುಗಿಸ್ಕೊಳ್ಳಿ, ಆರಾಮಾಗಿ ಮೀಟಾಗೋಣ. ನಮ್ಮ ಹುಡುಗ ಇನ್ನೊಬ್ಬನು ಬರಬೇಕು, ಅವನಿಗೆ ಇನ್ನೂ ಬಂದೇ ಇಲ್ಲ, ಬರ್ತಾ ಇದ್ದಾನಂತೆ. ಅಲ್ಲಿ ಒಂದು ಸ್ನೇಹಿತರೆ, ಇವತ್ತು ನಾವು ಅಲ್ಲಿ ಮ್ಯಾಗ ಹೋಗ್ಬೇಕಾದ್ರೆ ನಮಗೊಂದು ಹೆಲ್ಪ್ ಕೇಳಿದರು. ಏನಂದರೆ ಗೇಟ್ ಓಪನ್ ಮಾಡ್ತಾಯಿದ್ರು. ಎಷ್ಟು ಕಷ್ಟ ಅಂದರೆ ಹಳೆ ಕಾಲದ ಗೇಟ್ ಅದು. ನಾವು ಹೆಲ್ಪ್ ಮಾಡಿದ್ವಿ ಸ್ವಲ್ಪ, ಗೇಟ್ ಓಪನ್ ಮಾಡಿಬಿಟ್ಟು ಬಂದ್ವಿ. ಸ್ವಲ್ಪ ಗೇಟ್ ಓಪನ್ ಮಾಡಿಬಿಟ್ಟು ಬಂದ್ವಿ. ನೋಡಿ ಇಲ್ಲಿ ಹೆಂಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೀರು ಯಾವ ಥರ ಹರಿತಾ ಇದೆ ಅಂತೆ. ಇದು ಯಾವುದು ಎಲ್ಲಿ ಇದೆ ನೀರು ಬಂದು ಎಲ್ಲಿಗೆ ಹೋಗುತ್ತಂದರೆ ಯಾವುದೋ ಒಂದು ಕಂದುಕೂರ ಅಂತ ಏನೋ ಹೇಳಿದ್ರು ಅವರು. ನಾನು ಕೇಳಿದೆ ಇದು ನೀರು ಎಲ್ಲಿಗೆ ಹೋಗುತ್ತಂತ. ಒಂದು ಯಾವುದೋ ಕಂದುಕೂರ ಏನೋ ಏನೋ ಹೇಳಿದ್ರು, ಅದು ಎಲ್ಲಿಗೆ ಹೋಗುತ್ತಂತ ಈ ನೀರಿದು. ನಿಮಗೆ ಏನಾದರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ಹಾಕಿದ್ರು ನೀರು ಎಲ್ಲಿಗೆ ಹೋಗುತ್ತೆ ಅಂತ, ಪ್ರಾಪರಾಗಿ ಯಾರು ಗೊತ್ತಿದ್ದರೆ.